ನಮ್ಮ ಕಾಂಗ್ರೆಸ್ಸಿನ ಶಾಸಕರು ಎಸ್ ಎನ್ ನಾರಾಯಣಸ್ವಾಮಿ ಅವರು ಸೋಲಾರ್ ಪ್ಲಾಂಟ್ ಇರೋದು ಅವರ ಕ್ಷೇತ್ರದಲ್ಲೇ ಇದೆ. ಸೋಲಾರ್ ಪ್ಲಾಂಟ್ ಸ್ಟಾರ್ಟ್ ಆಗಿ ಸುಮಾರು ಒಂದು ವರ್ಷ ಆಗಿದೆ. ಇವತ್ತು ಬಂಗಾರಪೇಟೆ ಶಾಸಕರು ಇದರ ಬಗ್ಗೆ ಮಾತಾಡಿರೋದ್ರ ಬಗ್ಗೆ ನಾನೇನು ಮಾತಾಡಕ್ ಹೋಗುದಿಲ್ಲ. ನಾವು ಒಂದೇ ಪಕ್ಷದ ಶಾಸಕರಾಗಿರೋದ್ರಿಂದ ಸರ್ಕಾರ ಸರ್ಕಾರ ಉದ್ದೇಶಕ್ಕಾಗಿ ಜಾಗ ಕೊಟ್ಟಿದ್ದಾರೆ. ಪ್ರೈವೇಟ್ ಅವ್ರಿಗೆ ಯಾರ್ಕನ ಕೊಟ್ಟಿದ್ದು, ಪ್ರೈವೇಟ್ ಅವ್ರ ಉದ್ದೇಶ ಒಂದು ಕೊಟ್ಟಿದ್ದು ಬೇರೆ ಉದ್ದೇಶಕ್ಕೆ ಬಳಸಿದ್ರೆ ಅದನ್ನ ನಾವು ಟೀಕೆ ಮಾಡಬಹುದು. ಸರ್ಕಾರ ಸರ್ಕಾರ ಸಂಸ್ಥೆ ಕೊಟ್ಟಿರೋದ್ರಿಂದ ಉದ್ದೇಶ ಏನಿದೋ ಅದನ್ನು ಕೂಡ ಅದರಲ್ಲೇ ಇಟ್ಕೊಂಡು ರೈತರಿಗೆ ಸುಮಾರು ಎರಡು ಎರಡು ಕಾಲು ಕೋಟಿ ಕರೆಂಟ್ ಬಿಲ್ ಉಳಿಸಬೇಕು ಅನ್ನೋ ಉದ್ದೇಶದಿಂದ ನಮ್ಮ ಆಡಳಿತ ಮಂಡಳಿ ತಗೊಂಡಂತ ತೀರ್ಮಾನಕ್ಕೆ ಎರಡೂ ಜಿಲ್ಲೆಯ ಶಾಸಕರುಗಳು, ಮಂತ್ರಿಗಳು, ಮತ್ತೆ ಮುಖ್ಯಮಂತ್ರಿಗಳು, ಮತ್ತೆ ಸಹಕಾರ ಮಂತ್ರಿಗಳು, ಮತ್ತೆ ಪವರ್ ಮಿನಿಸ್ಟರ್ ಇವರೆಲ್ಲ ಸಮ್ಮುಖದಲ್ಲಿ ಒಂದು ಸಭೆ ಆಗಿ ಹಿಂದೆ ಇದೇ ಸರ್ಕಾರದಲ್ಲಿ ಇದೇ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಂತ ಸಂದರ್ಭದಲ್ಲಿ ಹೋದ ಮುಖ್ಯಮಂತ್ರಿ ಅವಧಿಯಲ್ಲಿ ಡಿ ಕೆ ರವಿ ಅವರು ಜಿಲ್ಲಾಧಿಕಾರಿ ಸಂದರ್ಭದಲ್ಲಿ ಕೊಟ್ಟಂತ ಉದ್ದೇಶ ಏನಿತ್ತು, ಲ್ಯಾಂಡ್ ಆ ಜಾಗದಲ್ಲಿ ಸೋಲಾರ್ ಪ್ಲಾಂಟ್ ಮಾಡ್ಕೊಂಬೋದು ಅಂತ ಸರ್ಕಾರ ಮತ್ತೆ ಕೆಎಂಎಫ್ ಮತ್ತು ಸಹಕಾರ ಇಲಾಖೆ ಇವೆಲ್ಲ ಕ್ಲಿಯರ್ ಮಾಡಿದ ಮೇಲೆ ಸೋಲಾರ್ ಪ್ಲಾಂಟ್ ನಡೀತಾ ಇದೆ. ನಾರಾಯಣಸ್ವಾಮಿ ಅವರಿಗೂ ಅದನ್ನು ಕೂಡ ನಾವು ಈಗಾಗಲೇ ಮಾತಾಡಿದೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಅದ್ರ ಬಗ್ಗೆ ನಾನು ಇನ್ನು ಹೆಚ್ಚಿಗೆ ಏನು ಮಾತಾಡಕ್ ಹೋಗುದಿಲ್ಲ.
ಈ ಗೋಲ್ಡನ್ ಡೈರಿ ವಿಚಾರದಲ್ಲಿ ಕೂಡ ಸಾಕಷ್ಟು ಅವ್ಯವಹಾರ ಆಗ್ತಾ ಇದೆ ಅಂತ ನನಗೆ ಕೆಲವು ದೂರುಗಳು ಬಂದಿದೆ ಅಂತ ಹೇಳ್ತಾರೆ ಸರ್ ಅವರು.
ನನಗೆ ಗೊತ್ತಿಲ್ಲ, ಗೋಲ್ಡನ್ ಡೈರಿ ಕೂಡ ಅದನ್ನು ಪ್ರಾರಂಭ ಮಾಡಿ ಸುಮಾರು ಒಂದು ವರ್ಷಕ್ಕಿಂತ ಮೇಲೆ ಆಗಿದೆ. ಅದು ನಮ್ಮ ಒಕ್ಕೂಟದ ಆಸ್ತಿ, ಒಕ್ಕೂಟದ ಆಸ್ತಿ. ಆ ಆಸ್ತಿನಲ್ಲಿ ಎಂ ಇ ಕೃಷ್ಣಪ್ಪನ ಹೆಸರಲ್ಲಿ ಒಂದು ಎಂ ಇ ಕೆ ಗೋಲ್ಡನ್ ಡೈರಿ ಮಾಡಬೇಕು ಅಂತೇಳಿ ಆಡಳಿತ ಮಂಡಳಿ ತೀರ್ಮಾನ ತಗೊಂಡು ಸರ್ಕಾರ, ಸಹಕಾರ ಇಲಾಖೆ ಮತ್ತೆ ಕೆಎಂಎಫ್ ಕೂಡ ಕ್ಲಿಯರ್ ತಗೊಂಡು ಕೆಲಸ ಒಂದು fifty fifty five sixty percent ಕೆಲಸ ಕೂಡ ಕಂಪ್ಲೀಟ್ ಆಗಿದೆ. ಅಲ್ಲಿ ಅವ್ಯವಹಾರ ಮಾಡಿದಿದ್ರೆ ಇಲ್ಲಿವರೆಗೂ ಕೂಡ ಯಾರು ಸುಮ್ಮನೆ ಬಿಡ್ತಾ ಇರಲಿಲ್ಲ.
ಇಪ್ಪತ್ತೈದು ಕೋಟಿ ಲಾಸ್ ಇತ್ತಲ್ಲಣ್ಣ.
ಅದ್ರ ಜೊತೆಗೆ ವಿಶೇಷವಾಗಿ
ಹ್ಮ್
ಜಾರ್ಜ್ ಜಾರ್ಜ್ ಬಂದಾಗ.
ನಾವು ತುಂಬಾ ಒಂದು ಮಾಡೆಲ್ ಆಗಿ ಆ ಒಕ್ಕೂಟವನ್ನ ಮುಂದುವರಿಸಿಕೊಂಡು ಎಂ ಇ ಕೆ ಗೋಲ್ಡನ್ ಡೈರಿಯನ್ನು ಕಟ್ತಾ ಇದ್ವಿ.
ಹ್ಮ್
ಅದರಲ್ಲಿ ಅವ್ಯವಹಾರ ಆಗಿದ್ರೆ ನಮ್ಮ ಆಡಳಿತ ಮಂಡಳಿ ಆಗಿರ್ಬೋದು, ಇನ್ನು ಸರ್ಕಾರ ಆಗಿರ್ಬೋದು, ಯಾರು ಬೇಕಾದ್ರೂ ಸುಮ್ಮನೆ ಬಿಡ್ತಾ ಇರ್ಲಿಲ್ಲ. ಅದರಲ್ಲಿ ಆ ತರ ಏನೂ ಆಗಿಲ್ಲ. ಅದು ಕೂಡ ಬಂಗಾರಪೇಟೆ ಶಾಸಕರಿಗೆ ಅವ್ರು ಯಾವ ಉದ್ದೇಶದಿಂದ ಮಾತಾಡೋದು ಗೊತ್ತಿಲ್ಲ, ಅವ್ರಿಗೆ ಅದನ್ನು ಕೂಡ ನಾವು ಮಾತಾಡಿದೀವಿ. ನಾವು
ಸರಿ, ಇದ್ರ ಬಗ್ಗೆ
ಎ ಸಿ ಅವ್ರು ಕೂಡ ದೂರು ಕೊಟ್ಟಿದ್ದಾರೆ ಅಂತ ಸರ್, ಆಡಳಿತಾಧಿಕಾರಿಗೆ ದೂರು ಕೊಟ್ಟಿದ್ದೀವಿ.
ಅಂದ್ರೆ ಕ್ಷೇತ್ರ ಪುನರ್ ವಿಂಗಡಣೆ ವಿಚಾರದಲ್ಲಿ ಮೊದಲು ನಾನು ಮನವಿ ಕೊಟ್ಟಿದ್ದೆ, ಆ ಮನವಿನ ಪರಿಗಣಿಸಿಲ್ಲ ಅಂತ ಹೇಳ್ತಾರೆ ಅವರು.
ಒಂದು ನಿಮಗೆ ಮಾಹಿತಿ ಕೊಡ್ತೇನೆ. ಕ್ಷೇತ್ರ ವಿಂಗಡಣೆ ಮಾಡುವಾಗ ಇದೇ ಬಂಗಾರಪೇಟೆ ಶಾಸಕರು ಒಂದು ಲೆಟರ್ ಕೊಟ್ಟಿದ್ದಾರೆ, ಅದ್ರಲ್ಲಿ ನಿಮ್ಗೆ ಗೊತ್ತಾಗಿರ್ತದೆ.
ಹ್ಮ್
ಬಂಗಾರಪೇಟೆ ಕ್ಷೇತ್ರ ಸಪರೇಟ್ ಮಾಡಬೇಕು, KGF ಸಪರೇಟ್ ಮಾಡಬೇಕು ಅಂತ. ಅದ್ರ ಜೊತೆಗೆ ಬಂಗಾರಪೇಟೆ ತಾಲೂಕಿಂದ ಯಾವ ಕ್ಷೇತ್ರಗಳನ್ನ KGF, ಯಾವ ಸಂಘಗಳನ್ನ KGF ಕೊಡಬೇಕು ಅನ್ನೋದ್ರ ಕೂಡ ಅವರು ಕೂಡ ರೈಟಿಂಗ್ ಅಲ್ಲಿ ಕೊಟ್ಟಿದ್ದಾರೆ. ನಮ್ಮ ಅಧಿಕಾರಿಗಳು ಆ ಶಾಸಕನ ವಿಶ್ವಾಸ ತಗೊಂಡು KGF ಕ್ಷೇತ್ರ ಮಾಡೋದೊಂದಾದ್ರೆ KGF ಕ್ಷೇತ್ರಕ್ಕೆ ಯಾವ ಸಂಘಗಳಿಗೆ ಕೊಡಬೇಕು ಬಂಗಾರಪೇಟೆಯಿಂದ ಅನ್ನೋದ್ರ ಬಗ್ಗೆ ನೇರವಾಗಿ ಶಾಸಕರ ಮುಂದೆ ಹೋಗಿ ಅವ್ರ ಹತ್ರ ಅವರ ಕೈ ಬರವಣಿಗೆಯಲ್ಲಿ ಬರ ಲೆಟರ್ ಬರೆಸ್ಕೊಂಡು ಅವ್ರು ಏನ್ ಹೇಳಿದ್ರು ಅದ್ರ ಪ್ರಕಾರನೇ ಆಗಿದೆ. ಮತ್ತೆ ಹೊಸ ಬದಲಾವಣೆ ಏನಾಗಿದೆ ಏನೋ ಗೊತ್ತಿಲ್ಲ. ಅವ್ರನ್ನ ಕಡೆಗಣಿಸಿ ಮಾಡಿರೋದು ಏನೂ ಇಲ್ಲ. ಅವ್ರನ್ನೂ ವಿಶ್ವಾಸ ತಗೊಂಡು ಅಧಿಕಾರಿಗಳು ಕೂಡ ನಾವ್ ಹೇಳಿದ್ದೆಲ್ಲ ಮಾಡಕ್ಕಾಗಲ್ಲ. ಅವ್ರದೇ ಕೆಲವು ನಿಯಮಗಳೇನಿದೆ ಅದ್ರ ಪ್ರಕಾರ ಮಾಡಿದ್ದಾರೆ.
ಸರ್, ಇದ್ದಕ್ಕಿದ್ದಂಗೆ ಯಾಕೆ ಸರ್ ಈ ತರ ಆರೋಪಗಳು?
ಸರ್, ಈಗ ಅಧಿಕಾರದಲ್ಲಿದ್ದಾಗ ಯಾರು ಮಾತನಾಡಲಿಲ್ಲ, ಈಗ ಸಡನ್ ಆಗಿ ಏನ್ ಸರ್ ಇದೆಲ್ಲ?
ಶಾಸಕರು ಸರ್ಕಾರದ
ಏನು ಇದರಿಂದ ಏನಿದೆ?
ಅದೇನಿದೆ ನನ್ಗೆ ಗೊತ್ತಿಲ್ಲ. ಕರೆಕ್ಟ್, ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು. ಐದು ವರ್ಷ ನಾವು ಆಡಳಿತ ಮಾಡುವಾಗ ವಿರೋಧ ಪಕ್ಷದ ಶಾಸಕರಾಗಿರ್ಬೋದು, ಅಲ್ಲ ಇಲ್ಲ ಅಂದ್ರೆ ವಿರೋಧ ಪಕ್ಷದ ನಿರ್ದೇಶಕರಾಗಿರ್ಬೋದು, ಮತ್ತು ನಮ್ಮಲ್ಲಿ ಕೂಡ Mulbagal ಡೈರೆಕ್ಟರ್ ಕೂಡ ವಿರೋಧ ಪಕ್ಷದ ಡೈರೆಕ್ಟರ್ ಆಗಿದ್ರು. ಆಮೇಲೆ ಕೋಲಾರಿನ ಡೈರೆಕ್ಟರ್ ಕೂಡ ಅವರು ಕೂಡ ವಿರೋಧ ಪಕ್ಷದ ಡೈರೆಕ್ಟರ್ ಆಗಿದ್ರು. ಇವರು ಕೂಡ ಈ ಎಲ್ಲಾ ತೀರ್ಮಾನಗಳಿಗೆ ಒಕ್ಕೂಟ ಇವತ್ತೇನೋ ಇಷ್ಟೆಲ್ಲ ಮುಂದುವರೆದಿದೆ ಅಂದ್ರೆ, ನಾವಿಂತಿಂತ ಪ್ರಾಜೆಕ್ಟ್ ಯೋಜನೆಗಳನ್ನ ತಗೊಂಡಿದ್ವಿ ಅಂದ್ರೆ ಅವರು ಕೂಡ ಸಹಕಾರ ಕೊಟ್ಟಿದ್ದು ಕೂಡ ಮರ್ತಿದ್ದಾರೆ. ಅವ್ರಿಗೆ ಏನಾಗ್ಬಿಟ್ಟಿದೆ, ಕ್ಷೇತ್ರ ವಿಂಗಡಣೆ ಮಾಡೋ ಸಂದರ್ಭದಲ್ಲಿ ನಾವು ಹೇಳ್ದಂಗೆ ಆಗ್ಲಿಲ್ಲ ಅಂತೇಳಿ ಆ ಉದ್ದೇಶ ಇಟ್ಕೊಂಡು ಇವತ್ತು ಇದೆಲ್ಲ ಮಾತಾಡಕ್ ಕೊಟ್ಟಿದ್ದಾರೆ. ಕ್ಷೇತ್ರ ವಿಂಗಡಣೆ ಮಾಡುವಂತದ್ದು ನಾವು ಹೇಳ್ದಂಗೆ ಎಲ್ಲ ಅಧಿಕಾರಿಗಳು ಮಾಡಕ್ಕಾಗೋದಿಲ್ಲ. ಅದು ನಿಯಮಗಳೇನಿದೆ, ನಿಯಮಗಳ ಪ್ರಕಾರ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರ್ಬೋದು. ಅದೆಲ್ಲ ಸುಧಾರಿಸ್ಕೊಂಡು ನಾಳೆ ಎಲೆಕ್ಷನ್ ಅರ್ಜೆಂಟ್ ಆಗಿ ಮಾಡಿಕೊಂಡು ಆಡಳಿತ ಮಂಡಳಿಯನ್ನ ತಂದು ಏನು ಆಡಳಿತ ಮಂಡಳಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಹಾಲು ಉತ್ಪಾದಕರಿಗೆ ಯೋಜನೆ ಕಾರ್ಯಕ್ರಮ ಕೊಟ್ಟಿದ್ವು, ಇದ್ರ ಕಡೆ ಯೋಚನೆ ಮಾಡೋದು ಬಿಟ್ಬಿಟ್ಟು ಕೋರ್ಟ್ ಮೆಟ್ಲಕ್ಕೆ ಹೋಗಿ ಏನೋ ಟೈಮ್ ಚೆನ್ನಾಗಿತ್ತು, ಸ್ಟೇ ಏನಾರ ಕೊಟ್ಟಿದ್ರೆ ಇದಕ್ಕೆ ಡಿಸಿಸಿ ಬ್ಯಾಂಕ್ ಬಂದು ಗತಿ ನಮ್ಮ ಒಕ್ಕೂಟಕ್ಕೆ ಬರ್ತಾ ಇತ್ತು. ಏನೋ ಹಾಲು ಉತ್ಪಾದಕರು ದೇವರು ಒಳ್ಳೇದು ಮಾಡಿ ಈ ತೀರ್ಮಾನ ಆಗಿದೆ. ಕೆಲವರು ಉದ್ದೇಶ ಕೂಡ ಈ ಸಂಸ್ಥೆ ಕೂಡ ಹಾಲು ಒಕ್ಕೂಟ ಸಂಸ್ಥೆ ಕೂಡ ಡಿಸಿಸಿ ಬ್ಯಾಂಕ್ ಆದಂಗೆ ಆಗ್ಬೇಕು ಅಂತೇಳಿ ಪಾಪ ಉದ್ದೇಶ ಇತ್ತು. ಆದ್ರೆ ಆ ನ್ಯಾಯಾಲಯ ಒಳ್ಳೆ ಆದೇಶ ಕೊಟ್ಟಿರೋದ್ರಿಂದ ಈಗಲಾದ್ರೂ ಇವರು ಅರ್ಥ ಮಾಡಿಕೊಂಡು ನಾಳೆ ಜಿ ಬಿ ಎಂ ಅಲ್ಲಿ ಏನ್ ತೀರ್ಮಾನ ಆಗ್ತದೆ, ಆ ತೀರ್ಮ- ತೀರ್ಮಾನ ಪ್ರಕಾರ ಚುನಾವಣೆಯನ್ನ ಮಾಡಿಕೊಂಡು ಯಾರ ಹಣೆ ಬರೆದು ಆ ಸಂಸ್ಥೆ ಕೆಲಸ ಮಾಡೋದಕ್ಕೆ ಅವರೆಲ್ಲ ಬಂದು ಹಾಲು ಉತ್ಪಾದಕರ ಪರವಾಗಿ ಕೆಲಸ ಮಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.